ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚುಂಚನೂರು ಹಾಗೂ ಉಜ್ಜಿನಕೊಪ್ಪ ಸುತ್ತಮುತ್ತ ಈ ಮರಳನ್ನು ಅಕ್ರಮವಾಗಿ ಸಂಗ್ರಹ ಮಾಡಲಾಗಿದೆ. ಇದರ ಪಕ್ಕದಲ್ಲಿ ಒಂದು ದಾರಿ ಇದ್ದು, ಅದರ ಮೂಲಕ ಪ್ರಯಾಣ ಮಾಡಿದ್ರೆ ಅದು ನೇರವಾಗಿ ಮರಳು ಗಣಿಗಾರಿಕೆ ನಡೆಸುವ ಪಾಯಿಂಟ್ಗೆ ಸಂಪರ್ಕ ಕಲ್ಪಿಸುತ್ತೆ. ಅಧಿಕಾರಿಗಳು ತಕ್ಷಣ ಈ ಮರಳನ್ನು ವಶಕ್ಕೆ ತೆಗೆದುಕೊಂಡು ಪಿಡಬ್ಲ್ಯೂಡಿಗೆ ಹಸ್ತಾಂತರ ಮಾಡಬೇಕು. ಆಕ್ಟಿವ್ ಅಕ್ರಮ ಮರಳು ಗಣಿಗಾರಿಕೆ ಪಾಯಿಂಟ್ ಅನ್ನು ನಾಶಪಡಿಸಬೇಕು. ಎಷ್ಟೇ ಹೋರಾಟ ಮಾಡಿದರೂ ಮೇಲಿಂದ ಮೇಲೆ ಈ ಅಕ್ರಮ ನಡೀತಾ ಇದ್ದು, ನೋಡಿದ್ರೆ ಇದರ ಹಿಂದೆ ಅಧಿಕಾರಿಗಳ ಕೈವಾಡ ಇರುವುದು ಕಂಡು ಬರ್ತಾ ಇದೆ.
ಉದ್ಘಾಟನೆಯನ್ನು ಮಾಡಿದಂತಹ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. हर पर्व की तमन्ना अब हमारे दिल में है, वेदना के जोर।